ಸಿದ್ಧಿದಾತ್ರಿ ದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ. ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ. ಸಿದ್ಧಿಗಳ ಕೊಟ್ಟು ಪೋಷಿಸೋ ದೇವಿಗೆ, ಸಿದ್ಧಿಗಳ ಕೊಟ್ಟು ಪೋಷಿಸೋ ದೇವಿಗೆ, ಸಿದ್ಧಯಕ್ಷ ಗಂಧರ್ವರು ಪೂಜಿಸುವಳಿಗೆ. ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ. ಶಿವನ ಜೊತೆ ಸೇರಿರುವ ಮಹಾಶಕ್ತಿ ರೂಪೆಗೆ, ಶಿವನ ಅರ್ಧಾಂಗಿ ಅರ್ಧನಾರೀಶ್ವರಿಗೆ. ಶಿವನ ಜೊತೆ ಸೇರಿರುವ ಮಹಾಶಕ್ತಿ ರೂಪೆಗೆ, ಶಿವನ ಅರ್ಧಾಂಗಿ ಅರ್ಧನಾರೀಶ್ವರಿಗೆ. ಭವಭಯವ ಕಳೆದು ಅಸಾಧ್ಯ ಮಾಡಿಸುವವಳಿಗೆ, ಭವಭಯವ ಕಳೆದು ಸಾಧ್ಯ ಮಾಡಿಸುವವಳಿಗೆ, ಭವರೋಗವ ಕಳೆವ ಭವಾನಿ ದೇವಿಗೆ. ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ. ಮನಸ್ಸನ್ನು ಸನ್ಮಾರ್ಗದಿ ನಡೆಸುವ ದೇವಿಗೆ, ಮನಸ್ಸಲ್ಲಿ ಸತ್ಸಂಕಲ್ಪ ಮೂಡಿಸುವಳಿಗೆ. ಮನಸ್ಸನ್ನು ಸನ್ಮಾರ್ಗದಿ ನಡೆಸುವ ದೇವಿಗೆ, ಮನಸ್ಸಲ್ಲಿ ಸತ್ಸಂಕಲ್ಪ ಮೂಡಿಸುವಳಿಗೆ. ಮಾನವಗೆ ಅಮಾನುಷ ಶಕ್ತಿ ಭರಿಸುವವಳಿಗೆ, ಮಾನವಗೆ ಅಮಾನುಷ ಶಕ್ತಿ ಭರಿಸುವವಳಿಗೆ, ಮನದಿ ಆನಂದ ತುಂಬುವ ಮಹಾದೇವಿಗೆ. ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ. ಶಂಖ ಚಕ್ರ ಗದಾ ಪದ್ಮ ಹಿಡಿದ ದಿವ್ಯ ರೂಪೆಗೆ, ಪಂಕಜನಯನೆಗೆ ಪಂಕಜಾಸನೆಗೆ. ಶಂಖ ಚಕ್ರ ಗದಾ ಪದ್ಮ ಹಿಡಿದ ದಿವ್ಯ ರೂಪೆಗೆ, ಪಂಕಜನಯನಿಗೆ ಪಂಕಜಾಸನಿಗೆ. ಸಂಕಟಗಳನ್ನೆಲ್ಲ ಕಳೆವ ಸಿರಿಹರಿ ತಂಗಿಗೆ, ಸಂಕಟಗಳನ್ನೆಲ್ಲ ಕಳೆವ ಸಿರಿಹರಿ ತಂಗಿಗೆ, ಅಂಕೆಗೆ ಸಿಗದವಳಿಗೆ ಅನಂತ ಶಕ್ತಿಗೆ. ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ. ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ. ಸಿದ್ಧಿಗಳ ಕೊಟ್ಟು ಪೋಷಿಸೋ ದೇವಿಗೆ, ಸಿದ್ಧಿಗಳ ಕೊಟ್ಟು ಪೋಷಿಸೋ ದೇವಿಗೆ ಸಿದ್ಧಯಕ್ಷ ಗಂಧರ್ವರು ಪೂಜಿಸುವಳಿಗೆ ಸಿದ್ಧಿ ಕೊಡುವ ಸಿದ್ಧಿಧಾತ್ರಿಗಾರತಿ ಎತ್ತುವ ಸಿದ್ಧ ಮಾಡು ಸಾಧನೆಗೆ ಎಂದು ಬೇಡುವ.